Rahmanir Rahim. U ime Allaha, sad malo ove riječi sad ponavljaj, u ime Allaha, milostivog, samilosnog.
U ime Allaha, milostivog,
ನಾವು ಈಗ ಕಾಣಲಿರುವುದು ಅತ್ಯಂತ ಸುಂದರವಾದ ದೃಶ್ಯವಾಗಿದೆ. ಇಸ್ಲಾಂನ ಸತ್ಯವನ್ನು ಅರಿತುಕೊಂಡು ಮಹಿಳೆಯರು ಇಸ್ಲಾಂಗೆ ಪ್ರವೇಶಿಸುವ ದೃಶ್ಯ. ಆ ವಿಡಿಯೋವನ್ನು ನಾವು ಒಮ್ಮೆ ನೋಡೋಣ.
Sada ćemo donijeti šehadet, proučiti ga na arapskom jeziku. Ja ću izgovarati polako, riječ po riječ, a ti ponavljaj za mnom. Ešhedu en la ilahe illa Allah wa ešhedu enne
Ešhedu en la ilahe illa Allah ve ešhedu enne
Muhammeden abduhu wa rasuluhu.
Muhammeden abduhu ve rasuluhu.
Sad na našem jeziku, ja srcem vjerujem
Ja srcem vjerujem
i jezikom očitujem
i jezikom očitujem
da je samo Allah Bog.
da je samo Allah Bog.
I srcem vjerujem i jezikom očitujem da je Muhammed njegov rob i njegov poslanik.
I srcem vjerujem i jezikom očitujem da je Muhammed njegov rob i njegov poslanik.
Tekbir! Allahu Ekber! Tekbir! Allahu Ekber! Tekbir! Allahu Ekber! Allahu Ekber! Allahu Ekber! La ilaha illallah. Allahu Ekber. Allahu Ekber. Walillahil hamd. Ja bih sada pozvao profesoricu Sadžidu Karabeg da nam se približi i hafizoricu Tahiru Matić isto tako da nam se približi. Ustani se. Ne, ne, ona će ustati, ustaće ona. Ja bih želio, evo dat ću vam mikrofon, pa ću. Naša profesorica će, kao i prošli put, da uruči našoj novoj sljedbenici Saneli e, jedno cvijeće, jedan skroman poklon i da je obaspe sa nekoliko lijepih toplih riječi.
ಅಲ್ಹಮ್ದುಲಿಲ್ಲಾ, ಈ ದೃಶ್ಯಗಳು ಎಷ್ಟು ಸುಂದರವಾಗಿವೆ. ಸಮಾಜದಲ್ಲಿ ಇಸ್ಲಾಂ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನೆಲ್ಲ ಮೀರಿ ಅವರು ಸತ್ಯದ ಮಾರ್ಗಕ್ಕೆ ತಲುಪಿದ್ದಾರೆ. ಅಲ್ಲಾಹು ಅವರಿಗೆ ಎಲ್ಲ ಸೌಭಾಗ್ಯಗಳನ್ನು ನೀಡಲಿ. ಸಾವಿನವರೆಗೂ ಇಸ್ಲಾಂನಲ್ಲಿ ದೃಢವಾಗಿ ನಂಬಿಕೆಯಿಡಲು ತೌಫೀಕ್ ನೀಡಲಿ. ಇಂದು ವಿಶ್ವದಲ್ಲಿ ಅತ್ಯಂತ ಪ್ರಭಾವ ಬೀರುವ ಧರ್ಮಗಳಲ್ಲಿ ಪವಿತ್ರ ಇಸ್ಲಾಂ ಅತ್ಯಂತ ಪ್ರಮುಖವಾದ ಒಂದು ಧರ್ಮವಾಗಿದೆ. ಕೇವಲ ಮಾತುಗಳ ಮೂಲಕ ಇಸ್ಲಾಂನ ಬಗ್ಗೆ ತಿಳಿದವರು ನಂತರ ಇಸ್ಲಾಂನ ಬಗ್ಗೆ ಅಧ್ಯಯನ ಮಾಡಿ ಇಸ್ಲಾಂನ ಬೋಧನೆಗಳನ್ನು ಒಳಗೊಂಡು ಇಸ್ಲಾಂ ಅಂಗೀಕರಿಸುವ ಘಟನೆಗಳನ್ನು ನಾವು ನೋಡಬಹುದು. ಯುರೋಪಿನ ದೇಶಗಳಲ್ಲಿ ಇಸ್ಲಾಂ ತನ್ನ ಮೂಲ ಸ್ವರೂಪದಲ್ಲಿ ಸಲ್ಪಡುತ್ತಿರುವ ಕಾರಣ ಇಂದು ಅನೇಕ ಜನರು ಇಸ್ಲಾಂಗೆ ಪ್ರವೇಶಿಸುತ್ತಿದ್ದಾರೆ. ಅವರು ಇಸ್ಲಾಂ ಬಗ್ಗೆ ಹೇಳುವುದನ್ನು ಕೇಳಿದರೆ ಮುಸ್ಲಿಮರಾದ ನಾವೇ ಒಮ್ಮೆ ಯೋಚಿಸುವಂತಾಗುತ್ತದೆ ಎಂಬುದು ಖಂಡಿತ. ಇಸ್ಲಾಂ ಶಾಂತಿಯ ಧರ್ಮವಾಗಿದೆ. ಆದರೆ ಇಸ್ಲಾಂನ ಶತ್ರುಗಳು ಇಸ್ಲಾಂನನ್ನು ಜಗತ್ತಿನ ಮುಂದೆ ದ್ವೇಷದ ಧರ್ಮವೆಂದು ತಪ್ಪಾಗಿ ತಿಳಿಸುತ್ತಿದ್ದಾರೆ. ಆದರೆ ಇಸ್ಲಾಂನ ಇತಿಹಾಸದಲ್ಲೇ ಎಷ್ಟೋ ಉದಾಹರಣೆಗಳಿವೆ. ಇಸ್ಲಾಂ ಶಾಂತಿಯ ಮತ್ತು ಕರುಣೆಯ ಧರ್ಮವಾಗಿದೆ. ಆದರೂ ಶತ್ರುಗಳು ಎಷ್ಟೇ ತಪ್ಪಾಗಿ ತಿಳಿಸಿದರೂ ಇಂದಿಗೂ ಜನರು ಇಸ್ಲಾಂಗೆ ಒಲವು ತೋರುತ್ತಿದ್ದಾರೆ. ಇದಕ್ಕೆ ದೊಡ್ಡ ಉದಾಹರಣೆಯಾಗಿ ನಾವು ಈಗ ನೋಡಿದ ವಿಡಿಯೋ ಇದೆ. ಅಲ್ಲಾಹು ಎಲ್ಲರಿಗೂ ಹಿದಾಯತ್ ನೀಡಲಿ. ಇಸ್ಲಾಂನಲ್ಲಿ ದೃಢವಾಗಿ ನಂಬಿಕೆಯಿಡಲು ಮತ್ತು ಈಮಾನಿನೊಂದಿಗೆ ಸಾಯಲು ಅಲ್ಲಾಹು ಎಲ್ಲರಿಗೂ ತೌಫೀಕ್ ನೀಡಲಿ. ಆಮೀನ್.